ನಮಸ್ಕಾರ ರೀ ಎಲ್ಲ ರೈತ ಬಾಂಧವರಿಗೆ, ಆ, Krushiyogi ಚಾನೆಲ್ ಇಂದ ಸ್ವಾಗತ. ನಾವು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿದ್ದೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಬೋಳೆವಾಡ ಎನ್ನೋ ಒಂದು ಗ್ರಾಮದಲ್ಲಿದ್ದೀವಿ.
ಹಾಂ,
ನಮ್ಮೊಟ್ಟಿಗೆ ಒಬ್ರು ಪ್ರಗತಿಪರ ರೈತರು, ನಮ್ಮೊಟ್ಟಿಗೆ ಹನುಮಂತ ಅಂತ ಒಬ್ರು ರೈತರಿದ್ದಾರೆ, ಹನುಮಂತ್ ಪೂಜಾರಿ ಅವರು.
ಪೂಜಾರಿ.
ಸರ್, ನಿಮ್ಮ ಪರಿಚಯ ಮಾಡ್ಕೋತೀರಾ ಎಲ್ಲ ವೀಕ್ಷಕರಿಗೆ?
ನಮಸ್ಕಾರ ಸರ್. ಹಾಂ, ಹನುಮಂತ ಪೂಜಾರಿ ಅಂತ.
ನಿಮ್ಮ ಹೆಸರು ಸರ್? ಸರ್, ನೀವು ಈಗ ಎಷ್ಟು ವರ್ಷದಿಂದ ಈಗ ಕಲ್ಲಂಗಡಿ ಬೆಳೆ ಮಾಡ್ತಾ ಇದ್ದೀರಿ?
ಮತ್ತು ಮಿನಿಮಮ್ ಏಳು ಎಂಟು ವರ್ಷದಿಂದ ಮಾಡ್ತಾಯಿದ್ದೀವಿ.
ಆ, ನಾವೀಗ ನೋಡ್ತಾ ಇರ್ಬೋದು ಇಲ್ಲಿ ಕಲ್ಲಂಗಡಿ ಬೆಳೆಯನ್ನು ಈಗ ಬಿಡಿಸಿದ್ದು ಕಲ್ಲಂಗಡಿ ಪ್ಲಾಟ್ ಇದೀವಿ. ಸುಮಾರು ಒಂದು ಆರು ವರ್ಷದಿಂದ ಕಲ್ಲಂಗಡಿ ಬೆಳ್ಕೊಂಡು ಬಂದಿದ್ದಾರೆ. ಸೊ ಈ ಕಲ್ಲಂಗಡಿ ಬೆಳೆ ಬಗ್ಗೆ ನಾವು ಸ್ವಲ್ಪ ಇನ್ಫಾರ್ಮೇಶನ್ ತಗೊಳ್ಳೋಣ, ಅದ್ರ ಬಗ್ಗೆ ಯಾವ ರೀತಿ ಮಾಡ್ತಾರೆ, ಸ್ಟಾರ್ಟಿಂಗ್ ಇಂದ ಈಗ ಯಾವ ರೀತಿ ಅವರು ಭೂಮಿ ರೆಡಿ ಮಾಡೋದ್ರಿಂದ ಲಾಸ್ಟ್ ಕಟಾವ್ವರೆಗೂ ಯಾವ ರೀತಿ ಎಲ್ಲ ಆಗ್ತದೆ ಅಂತ ನೋಡೋಣ. ಅದರಲ್ಲಿ ಒಂದು ಸ್ವಲ್ಪ ಈಗ ಇಲ್ಲಿವರೆಗೂ ಏನೇನಾಗಿದೆ ಅಂತ ಇಲ್ಲಿ ನೋಡ್ಬೋದು. ಮಲ್ಚಿಂಗ್ ಹಾಕ್ಬಿಟ್ಟು ಇವರು ಈಗ ಅಗೆಯನ್ನು ಕೂಡಿಸಿದ್ದಾರೆ. ಕಟ್ ಮಾಡಿ ಏನಾಗಿದೆ ಸರ್? ಈಗ ಈಗ ನಾವು ಮಲ್ಚಿಂಗ್ ಶೀಟ್ ಅನ್ನು ಹಾಕಿದ್ವಿ.
ಹಾಂ ಸರ್.
ಹಾಕಿ ಅಗಿ ಕೂಡಿಸಿ ಎಷ್ಟು ದಿವಸ ಆಯ್ತು ಸರ್?
ಇವಾಗ ನಾಲ್ಕು ದಿನ ಆಯ್ತು ಸರ್ ಬಿಡಿಸಿ.
ನಾಲ್ಕು ದಿನ ಆಯ್ತು ಅಗಿ ಕೂಡಿಸಿ.
ಹಾಂ,
ಸೊ ಈಗ ಇಲ್ಲಿವರೆಗೆ ಸರ್ ಇಷ್ಟು ಮಾಡ್ಲಿಕ್ಕೆ ನಮ್ಗೆ ಎಷ್ಟು ನಾವು ಖರ್ಚು ಮಾಡ್ಬೇಕಾಗಿರೋದು, ಎಷ್ಟು ಖರ್ಚು ಬರುತ್ತೆ ಸರ್ ಒಂದ್ ಎಕರೆಗೆ?
ಒಂದು ಒಂದು ಎಕರೆ ಅಂದರೆ ಒಂದು ಐವತ್ತು ಸಾವಿರ ಖರ್ಚು ಬರುತ್ತೆ ಅಗ್ಗಿ ಕೊಡಕ್ಕೆ. ರೋ ಹಾಂ ಹಾಂ.
ಈಗ ಇಲ್ಲಿ ತನ ನಮ್ಗೆ ಏನಿದೆಲ್ಲ ಐವತ್ತು ಸಾವಿರ ಖರ್ಚು ಬರ್ತದೆ. ಸೊ ಯಾವ ರೀತಿ ನಾವು ಎದಕ್ಕೆ ಎದಕ್ಕೆ ಖರ್ಚು ಮಾಡ್ತೀವಿ ಅಂತ ಅದನ್ನ ಸ್ವಲ್ಪ ತಿಳಿಸ್ಕೊಡ್ಬೋದು ಸರ್, ಸ್ಟಾರ್ಟಿಂಗ್ ಇಂದ ಭೂಮಿ ರೆಡಿ ಮಾಡೋದ್ರಿಂದ.
ಇದಕ್ಕೆ ಸ್ಟಾರ್ಟಿಂಗಿಂದ ಭೂಮಿ ನೇಗಿಲು ಹೊಡಿಬೇಕು, ಕ ಆಮೇಲೆ ರೂಟ್ರ್ ಹೊಡಿಬೇಕು, ಬೋದ್ ಹಾಕಬೇಕು.
ಸರ್, ಈಗ ನೇಗಿಲು ಹೊಡಿಲಿಕ್ಕೆ ಸ್ಟಾರ್ಟಿಂಗ್ ನಮ್ ನಮ್ಮ ಕಡೆ ಒಂದು ಲೇವಲ್ ಭೂಮಿ ಇದೆ ಅನ್ಕೊಳ್ಳಿ, ಅಥವಾ ಅನ್ಲೇವಲ್ ಇದೆ, ಲೇವಲ್ ಇಲ್ಲ.
ಹಾಂ ಹಾಂ.
ಸೊ ಅದಕ್ಕೆ ರೆಡಿ ಮಾಡ್ಕೋಬೇಕು ನಾವು. ಸೊ ಅದಕ್ಕೆ ಏನ್ ಮಾಡ್ಬೇಕ್ರಿ, ಫಸ್ಟಿಗೆ ರೋಟ್ ಫಸ್ಟ್ ರೋಟ್ರಿ ಹೊಡಿತೀವಿ.
ಫಸ್ಟಿಗೆ ರೋಟ್ರ ಹೊಡಿಬೇಕು. ಹಾಂ,
ಒಂದ್ ಎಕರೆಗೆ ರೋಟ್ರಿ ಹೊಡ್ಲಿಕ್ಕೆ ನಮ್ಗೆ ಎಷ್ಟು ಖರ್ಚಾಗ್ತದೆ ಸರ್?
ಒಂದು ಎಕರೆಗೆ ಮಿನಿಮಮ್ ಒಂದು ಸಾವಿರ ಖರ್ಚಾಗುತ್ತೆ.
ಅಂದ್ರೆ ಒಂದ್ ಒಂದ್ ತಾಸ್ ಲೆಕ್ಕ ಇರುತ್ತಲ್ಲ ಹಾ, ಒಂದ್ ಗಂಟೆಗೆ ಒಂದ್ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ರೋಟ್ರಿ ಹೊಡೆಯೋರು.
ಒಂದು ತಾಸು ಲೆಕ್ಕ ರೀ, ಒನ್ ಅವರ್ ಒಂದು ಸಾವಿರ. ಹಾಂ
ಸೊ ಒಂದ್ ಎಕರೆ ನಾವು ಕಂಪ್ಲೀಟ್ ಮಾಡ್ಬೇಕಂದ್ರೆ ಮಿನಿಮಮ್ ಎರಡೂವರೆಯಿಂದ ಮೂರ್ ತಾಸು ಅವ್ರು ರೋಟ್ರಿ ಹೊಡಿತಾರೆ.
ಹಾಂ,
ಅದಕ್ಕೆ ಆ ಲೆಕ್ಕ ನೋಡಿದ್ರೆ ನಮ್ಗೆ ಮೂರ್ ಸಾವಿರ ರೂಪಾಯಿ ರೋಟ್ರಿಗೆ ಖರ್ಚಾಗುತ್ತೆ.
ಖರ್ಚಾಗುತ್ತೆ.
ಅದಾದ ನಂತರ ನಾವು ನೇಗ್ ನೇಗಿಲ್ ಹೊಡ್ತಾರಲ್ಲ ಸರ್?
ಸಾಲ ಹಾಕೋದು. ನೇಗಿಲು ಆಯ್ತಲ್ಲ, ನೇಗಿಲೆಲ್ಲ ಮುಗಿದ ಮೊಳಕೆ ರೂಟ್ ಹೊಡ್ಯೋದು.
ಅದೇ ಹಾ, ಫಸ್ಟಿಗೆ ನೇಗಿಲ್ ಹೊಡ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಸರ್?
ಆವಾಗೊಂದು ಪಂದ್ರ ಹಂಗಾಗುತ್ತೆ, ಹದಿನೈದು ನೂರು ರೂಪಾಯಿ ಖರ್ಚಾಗುತ್ತೆ.
ಹದಿನೈದು ನೂರು ರೂಪಾಯಿ ನಮಗೆ ನೇಗಿಲ್ ನೇಗಿಲ್ ಹೊಡ್ಲಿಕ್ಕೆ ಒಂದ್ ಎಕರೆಗೆ ಖರ್ಚು ಬರ್ತದೆ.
ಆಗ್ತದೆ.
ಅದೊಂದು ಹದಿನೈದು ನೂರು, ಇದು ಒಂದು ಮೂರ್ ಸಾವಿರ, ನಾಲ್ಕೂವರೆ ಸಾವಿರ ನಮಗೆ ಭೂಮಿ ಹಾ ಭೂಮಿ ಬೋದು ಬೋದ್ ರೆಡಿ ಮಾಡ್ಕೋತೀವಲ್ಲ, ಸಾಲ್ಗಳು ರೆಡಿ ಮಾಡ್ಕೋತೀವಲ್ಲ, ಅಲ್ಲಿವರೆಗೆ ನಮಗೆ ನಾಲ್ಕರಿಂದ ಐದು ಸಾವಿರ ಖರ್ಚು ಬರ್ತದೆ.
ರೂಟ್ ಕಂಪ್ಲೀಟ್ ಬೋದ್ ಆಗತ್ತಾರ. ಹಾಂ, ಖರ್ಚಾಗುತ್ತೆ.
ಅದಾದ ನಂತರ ಸರ್, ಈಗ ತಳಗೊಬ್ಬರ ಹಾಕ್ತಿರಲ್ಲ, ಅದಕ್ಕೆ ಎಷ್ಟು ಖರ್ಚು ಬರ್ತದೆ?
ಡ್ರಿಪ್ ಅದಕ್ಕೆ ಎಕರೆಗೆ ಒಂದು ಹನ್ನೆರಡು ಸಾವಿರ ಖರ್ಚು ಬರ್ತದೆ ಸರ್.
ಹನ್ನೆರಡು ಸಾವಿರ ರೂಪಾಯಿ ಅವರು ತಳಗೊಬ್ಬರಗೆ ಖರ್ಚು ಮಾಡ್ತಾರೆ. ಅದು ಡಿಪೆಂಡ್ ಆಗುತ್ತೆ, ವೇರಿ ಆಗುತ್ತೆ.
ಡಿಪೆಂಡ್, ಹಾಂ,
ಒಬ್ಬೊಬ್ರು ಎಂಟು ಸಾವಿರ ರೂಪಾಯಿ ಮಾಡ್ತಾರೆ, ಒಬ್ರು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ.
ಅದು ಹೊಲದ ಮೇಲೆ ಎಂಟು ಇರ್ತೈತೆ ಸರ್.
ಹಾ, ಒಂದ್ ಎಕರೆ ಅದು ಭೂಮಿ ಯಾವ ರೀತಿ ಫಲವತ್ತತೆಯನ್ನು ಹೊಂದಿರ್ತದೆ, ಯಾವ ಭೂಮಿ ಜಾಸ್ತಿ ಫಲವತ್ತತೆ ಇದ್ದಿತ್ತು ಅಂತಂದ್ರೆ ನಾವು ಗೊಬ್ಬರ ಕಡಿಮೆ ಹಾಕಿದ್ರು ನಮ್ಮ ಬೆಳೆ ಅಚ್ಚುಕಟ್ಟಾಗಿ ಬರ್ತದೆ ಅಂತ ಹೇಳ್ಬೋದು.
ಹಾಂ ಹಾಂ ಫಲವತ್ತತೆ ಕಮ್ಮಿ ಆಗ್ತದೆ, ಏಳು ಎಂಟು ಚೀಲ. Correct sir.
ಅದರಲ್ಲಿ ನೀವು ತಳಗೊಬ್ಬರದಲ್ಲಿ ಏನೇನು ಹಾಕಿದಿರಾ ಸರ್?
ಇದು D A P, M O P, urea, M O P.
ಹಾಂ ಸರ್, ಡಿ ಎ ಪಿ ಒಂದು ಚೀಲ ಹಾಕಿದಿರಾ sir?
ಹಾಂ ಸರ್.
ಒಂದು ಚೀಲ ಎಮ್ ಒ ಪಿ ಹಾಕಿದಿರಾ, ಪೊಟ್ಯಾ, ಮತ್ತೆ ಸರ್ ಜಿಂಕು, ಬೋರಾನು, ಅದರೊಟ್ಟಿಗೆ ಸರ್ ಮತ್ತೆ ಯೂರಿಯಾನು ಹಾಕಿದಿರಾ?
ಎಮ್ ಹಾಂ ಸರ್. ಪೊಟ್ಯಾಸು, ಜಿಂಕ, ಬೋರಾನ್ನ, ಅದರೊಟ್ಟಿಗೆ ಇನ್ನೊಂದು ಸಕ್ಕರೆ ಇದು ಬರ್ತದೆ ಸರ್. ಹಾಂ, ಯೂರಿಯಾನು ಒಂದು ಚೀಲ.
ಒಂದು ಚೀಲ ಯೂರಿಯಾ.
ಹಾಂ ಹಾಂ
ಸೊ ಮೂರು ಕಾಂಬಿನೇಷನ್ ಹಾಕಿದ್ದಾರೆ ಇವರು. ಒಂದು ಚೀಲ ಯೂರಿಯಾ, ಒಂದು ಚೀಲ ಡಿ ಎ ಪಿ, ಮತ್ತೆ ಅದ್ರ ಜೊತೆಗೆ ಒಂದು ಅದ್ರಿಗೆ ಜಿಂಕು, ಬೋರಾನು ಈ ಕಾಂಬಿನೇಷನ್ ಹಾಕಿದ್ರೆ ಇದೆಲ್ಲ ನಮ್ಗೆ ಹತ್ತರಿಂದ ಸಾವಿರ ಖರ್ಚು ಬಂದಿದೆ.
ಜಿಂಕ್, ಬೋರಾನ ಬಂದಿದೆ ಸರ್.
ಸೊ ಎಲ್ಲ ಸೇರಿ ಎಷ್ಟಾಯ್ತು ಸರ್ ಈಗ? ನಾಲ್ಕೂವರೆ ಸಾವಿರ ಪ್ಲಸ್ ಹತ್ತು ಹನ್ನೆರಡು ಸಾವಿರ ಅಂದ್ರೆ ಹದಿನಾರು ಹದಿನಾರುವರೆ ಸಾವಿರ ಹದಿನಾರುವರೆ ಸಾವಿರ ಇಲ್ಲಿವರೆಗೆ ಖರ್ಚಾಯ್ತು ಸರ್.
ಹದಿನೈದು, ಹಾಂ, ಒಂದು ಹದಿನೈದು ಸಾವಿರ ಸಾವಿರ ರೂಪಾಯಿ ಖರ್ಚಾಗ್ತದೆ.
ಆಮೇಲೆ ಇದು ಮಲ್ಚಿಂಗ್ ಶೀಟಿಗೆ ನಮ್ಗೆ ಎಷ್ಟು ಬಂತು ಸರ್?
ಮಂಚಿ ಮಲ್ಚಿಂಗ್ ಶೀಟಿಗೆ ಒಂದು ಹದಿನಾಲ್ಕು ಸಾವಿರ ಖರ್ಚು ಬಂದಿದೆ ಸರ್.
ಸೊ ಎರಡು ಎಕರೆ ಲೆಕ್ಕ ನೋಡಿದ್ರೆ ನಮ್ಗೆ ಹದಿನಾಲ್ಕು ಸಾವಿರ ರೂಪಾಯಿ ಬಂದಿದೆ.
ಎರಡು ಎಕರೆ, ಒಂದು ಎಕರೆ ಅಂದ್ರೆ ಒಂದು ಎಕರೆ ನೋಡಿದ್ರೆ ಏಳು ಸಾವಿರ.
ಅಂದ್ರೆ ಒಂದ್ ಎಕರೆಗೆ ನಮ್ಗೆ ಏಳು ಸಾವಿರ ರೂಪಾಯಿ ಖರ್ಚನ್ನು ಬರ್ತಿದೆ ಈ ಮಲ್ಚಿಂಗ್ ಶೀಟು ಮಾಡ್ಲಿಕ್ಕೆ.
ವಿತ್ ಡ್ರಿಪ್ ಅಂದರೆ ಇದು ಪೈಪ್.
ಹಾ ಸರ್, ಈಗ ಮಲ್ಚಿಂಗ್ ಶೀಟ್ ಅನ್ನು ಹಾಸ್ಲಿಕ್ಕೆ ನಾವು ಲೇಬರ್ಸು ಬೇಕಾ ಸರ್? ನಾವಾಗ ನಾವು ಮಾಡ್ತೀವಿ, ನೀವು ಮನೆಯಿಂದ ನಿಮ್ ಕಡೆಯಿಂದ ಏನಾರ ಮಾಡ್ಕೊಂಡಿದ್ರ?
ಲೇಬರ್ ಬೇಕೇ ಸರ್, ಲೇಬರ್ ಬೇಕು. ಇಲ್ಲ ಇಲ್ಲ ಸರ್, ಲೇಬರ್ ಖರ್ಚು.
ಲೇಬರ್ಸು ಲೇಬರ್ಸಿಗೆ ಎಷ್ಟು ಖರ್ಚು ಬರ್ತದೆ ಸರ್ ಮಲ್ಚಿಂಗ್?
ಹಾಂ, ಅವರು ಒಂದು ಬಿಂಡಲ್ ಲೆಕ್ಕ ತಗೋತಾರೆ ಸರ್.
ಸೊ ಒಂದು ನಿಮ್ಗೆ ಒಂದು ಎಕರೆಗೆ ಮಿನಿಮಮ್ ಐದು ಬಂಡಲ್ ಬೇಕಾ ಸರ್? ಎಷ್ಟು ಬೇಕು?
ಹಾಂ, ಒಂದು ಎಕರೆಗೆ ಐದು ಬೇಕು ಸರ್.
ಒಂದು ಐದು ಬಂಡಲ್ ಬೇಕು.
ಐದು ಐದು ಬಂಡಲ್ ಅಂದರೆ ಐದು ಸಾವಿರ ಖರ್ಚಾಗುತ್ತೆ, ಎರಡೂವರೆ ಸಾವಿರ.
ಒಂದು ಎರಡೂವರೆ ಸಾವಿರ ರೂಪಾಯಿ ಲೇಬರ್ ಖರ್ಚು ಬರ್ತದೆ. ಒಂದು ಎಕರೆ ಮಲ್ಚಿಂಗ್ ಶೀಟನ್ನು ಹಾಸ್ಬೇಕಂದ್ರೆ ಎರಡೂವರೆ ಸಾವಿರ ರೂಪಾಯಿ ಅದು ಬರ್ತದೆ ಸರ್, ಕರೆಕ್ಟಾ?
ಹಾಂ ಸರ್, ಹಾಂ ಸರ್, ಹಾಂ ಕರೆಕ್ಟ್ ಸರ್.
ಸೊ ಎರಡೂವರೆ ಸಾವಿರ ರೂಪಾಯಿ ಇನ್ಕ್ಲೂಡ್ ಮಾಡಿದ್ರೆ ನಮಗೆ ಎಷ್ಟಾಯ್ತು ಸರ್? ಹದಿನೇಳು ಹತ್ತೊಂಬತ್ತು ಸಾವಿರ ರೂಪಾಯಿ ಇಲ್ಲಿವರೆಗೆ ಖರ್ಚು ಬಂತು.
ಹಾಂ
ಹದಿನಾರು ಹದಿನಾರುವರೆ ಸಾವಿರ ಆಗಿತ್ತಾ?
ಹಾಂ
ಇಲ್ಲಿವರೆಗೆ ನಮ್ಗೆ ಎಷ್ಟಾಯ್ತು? ಹತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚಾಯ್ತು ಮಲ್ಚಿಂಗ್ ಶೀಟ್ ಹಾಸ್ಲಿಕ್ಕೆ.
ಹತ್ತೊಂಬತ್ತು ಸಾವಿರ.
ಅದಾದ ನಂತರ ಡ್ರಿಪ್ಪು ಸರ್.
ಡ್ರಿಪ್ ಇಟ್ಟಿದೆ ಸರ್. ಹಾಂ ಸರ್, ಡ್ರಿಪ್ ಹೊಸದೇ ಸರ್, ಹೊಸದು ಹಾಕ್ಸ್ಬೇಕು ಸರ್. ಯಾಕಂದರೆ ತೂತ ಮುಚ್ತಾವೆ ಸರ್ ಹಳೆ ಹೋದರೆ ಉಸಕ್ಕೆ ಅದು ಇದು ಕೇಸಿ ಮುಚ್ತಾವೆ.
ಹೌದು, ಈ ಹೌದೌದು, ಡ್ರಿಪ್ಪು ಪೈಪು ಏನಾಗಿರ್ತದೆ ಬ್ಲಾಕೇಜ್ ಎಲ್ಲ ಆಗಿರ್ತವೆ.
ಹೊಸದು ಹಾಕಿದ್ರೆ ಕರೆಕ್ಟಾಗಿ ಹನಿ ಸೋರ್ತದೆ. ಬ್ಲಾಕ್. ಹಾಂ ಸರ್, ಹಾಕ್ಲೇಬಾರ್ದು ಸರ್, ಅದು ಇಳುವರಿ ಕಮ್ಮಿ ಆಗುತ್ತೆ ಸರ್ ಅದು.
ಸೊ ಹಳೇದನ್ನ ಯೂಸ್ ಮಾಡಬಾರ್ದು ಆದಷ್ಟು. ಹಾಂ ಹೌದು. ಸೊ ಅದಕ್ಕೆ ಅದಕ್ಕೋಸ್ಕರ ನಾವು ಏನು ಮಾಡ್ಬೇಕಂದ್ರೆ ಹೊಸ ಡ್ರಿಪ್ಪನ್ನು ಇನ್ವ ಇನ್ಸ್ಟಾಲ್ ಮಾಡಬೇಕು.
ಮಾಡಿ ಮಾಡಬೇಕು.
ಸೊ ಹೊಸ ಡ್ರಿಪ್ಪು ನಮ್ಗೆ ಎಷ್ಟು ಬರ್ತದೆ ಸರ್ ಖರ್ಚು?
ಅದಕ್ಕೆ ಮಿನಿಮಮ್ ಒಂದು ಮೂರು ಸಾವಿರ ಖರ್ಚು ಬರ್ತದೆ ಸರ್ ಒಂದು ಎಕರೆಗೆ, ಮೂರಲ್ಲ ನಾಲ್ಕು ಸಾವಿರ.
ಒಂದು ಎಕರೆಗೆ ಡ್ರಿಪ್ ಪೈಪ್ ತರಬೇಕಂದ್ರೆ ಒಂದು ನಾಲ್ಕು ಸಾವಿರ ರೂಪಾಯಿ ಅವರಿಗೆ ಖರ್ಚು ಖರ್ಚು ಬರ್ತದೆ.
ಹಾಂ ಸರ್, ಖರ್ಚು ಬರ್ತದೆ.
ಸೊ ಅಲ್ಲಿಗೆ ಎಷ್ಟಾಯ್ತು ಸರ್ ಈಗ?
ಹಾಂ
ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಖರ್ಚಾಯಿತು.
ಹಾಂ ಖರ್ಚಾಗ್ತದೆ ಸರ್.
ಡ್ರಿಪ್ ಪೈಪ್ ಬಂತು, ಮಲ್ಚಿಂಗ್ ಬಂತು, ಆಮೇಲೆ ಭೂಮಿ ರೆಡಿ ಆಯಿತು, ತಳಗೊಬ್ಬರ ಬಂತು, ಕರೆಕ್ಟ್ ರೀ?
ಭೂಮಿ ರೆಡಿ ಆಯ್ತು. ಹಾಂ ಹಾಂ ಸರ್. ಇವಾಗ ಹಚ್ಚೋದು, ಅಗಿ ತರೋದು ಹಚ್ಚೋದು.
ಇದಾದ ನಂತರ ಸರ್ ಈಗ ಹಾಂ ಅಗಿಯನ್ನು ಹಚ್ಬೇಕು. ಅಗಿ ಹಚ್ಬೇಕಂದ್ರೆ ನಾವು ನರ್ಸರಿ ಕಡೆಯಿಂದ ಮೊದಲು ಆರ್ಡರ್ ಕೊಟ್ಟಿರ್ತೀವಿ.
ನರ್ಸರಿ ಆರ್ಡ್ರ್ ಕೊಟ್ಟಿರ್ತೀವಿ ಸರ್. ರೈಟ್, ಆರ್ಡ್ರೇ ಕೊಟ್ಟಿದ್ದೇವೆ ಸರ್.
ನೀವು ಹೆಂಗೆ ಮಾಡಿದಿರ ಸರ್? ಆರ್ಡರ್ ಕೊಟ್ಟಿದ್ರೆ ನರ್ಸರಿ ಒಳಗಿಂದ
ಹಾಂ, ಒಂದು ಮಿನಿಮಮ್ ಅಂತ ಎಂಟು ದಿನ ಹತ್ತು ದಿನ ಹೋಗ್ತೀವಿ ಸರ್ ಅವ್ರ ಕಡೆಗೆ ಆರ್ಡ್ರ್ ಕೊಟ್ಟ ಮೇಲೆ.
ಎಂಟರಿಂದ ಹತ್ತು ದಿನ ಬೇಕು ಅವ್ರ ಕಡೆಯಿಂದ ರೆಡಿಯಾಗಿ ಬರಲಿಕ್ಕೆ.
ಬೇಕು ಸರ್, ರೆಡಿಯಾಗಿ ಬಂದು ನಮಗೆ ಹೊಲಕ್ಕೆ ತರಿಸ್ಬೇಕಾದ್ರೆ ಒಂದು ಎಂಟು ಹತ್ತು ದಿನ ಬೇಕು sir.
Okay okay sir. Nursery ಅವರು ನಿಮಗೆ ಒಂದು ಈ ಕಲ್ಲಂಗಡಿ ಅಗಿಯನ್ನ ಎಷ್ಟು ರೂಪಾಯಿ ಕೊಡ್ತಾರೆ ಸರ್?
ಸರ್, ವೆರೈಟಿ ಮೇಲೆ ಹೋಗ್ತದೆ ಸರ್. ಸಿಂಬ ಆದರೆ ಒಂದು ಎರಡು ರೂಪಾಯಿ ಎಪ್ಪ ಇಪ್ಪತ್ತು ಪೈಸೆ ತೊಂದಿದ್ದಾರೆ.
ಈ ಇದು ಸಿಂಬಾ ವೆರೈಟಿ ಇದಲ್ಲ, ಸಿಂಬಾ ವೆರೈಟಿ ಇದು ಸಿಂ ಹೌದಾ?
ಹಾಂ ಸರ್, ಸಿಂಬ ಅದ. ಬೇರೆ ವೆರೈಟಿ ಆದರೆ ಕಮ್ಮಿ ಆಗ್ತದೆ ಸರ್. ಒಂದು ರೂಪಾಯಿ ತೊಂಬತ್ತು ಪೈಸೆ ಹಂಗೆ ಇರ್ತದೆ ಸರ್.
ಇದು ಸಿಂಜೆಂಟಾ ಕಂಪ್ನಿದು ಅನ್ಕೋತೀನಿ.
ಮೆಲಡಿ ಬೇರೆ ಬೇರೆ ಇರ್ತವೆ. ಹಾಂ ಸರ್ ಸರ್
ಸಿಂಜೆಂಟಾ ಕಂಪ್ನಿದು ಸಿಂಬಾ ವೆರೈಟಿಯನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ಅಗಿ ಕುಂತಿದೆ ಆಲ್ರೆಡಿ. ಸ್ವಲ್ಪ ನೋಡ್ಬೋದು, ನಾಲ್ಕು ದಿನದ ಅಗಿ ಇದೆ ಸರ್. ಈಗ ಡ್ರಿಪ್ಪಲ್ಲಿ ನೀರು ಬಿಟ್ಟಿದ್ದೀರಲ್ಲ?
ಹಾಂ, ಬಿಟ್ಟಿದೆ ಸರ್.
ಹಾಂ ಸರ್. ಇಲ್ಲಿ ಹಸಿ ಇದೆ ನೋಡ್ಬೋದು, ಇಲ್ಲಿ ಝೂಮ್ ಮಾಡಿ ನೋಡಿ, ಇಲ್ಲಿ ಹಸಿ ಇದೆ, ಇಲ್ಲಿ ನೋಡ್ಬೋದು.
ಹಾಂ ಸರ್, ಹಸಿ ಇದೆ.
ಅಂದರೆ ನಿನ್ನೆ ನೀರು ಬಿಟ್ಟಿದ್ದಾರೆ ಇವರು ಡ್ರಿಪ್ಪಲ್ಲಿ.
ಹ್ಞೂ ಸರ್.
ಸೊ ನಾಲ್ಕು ದಿನ ಅಗಿದೆ ಇದು ಸಿಂಬಾ ವೆರೈಟಿ.
ಹಾಂ ಸರ್.
ಅಂದರೆ ಒಂದು ಅಗಿ ನಿಮಗೆ ಎರಡೂವರೆ ರೂಪಾಯಿ ಸರ್, ಎರಡು ರೂಪಾಯಿ ಇಪ್ಪತ್ತು ಪೈಸೆಯನ್ನು.
ಎರಡು ರೂಪಾಯಿ ಇಪ್ಪತ್ತು ಪೈಸೆ ಸರ್. ನಮ್ಮ ಹೊಲಕ್ಕೆ ಬಂದು ಮುಟ್ಲಿಕ್ಕೆ.
ಹಾಂ, ಸೊ ನಮ್ಮ ಹೊಲದ ತನಕ ನಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಲ್ಲ ಸೇರಿ ಎರಡು ಎರಡು ರೂಪಾಯಿ ಇಪ್ಪತ್ತು ಪೈಸೆ ಒಂದು ಅಗಿಗೆ ಖರ್ಚಾಗ್ತದೆ.
ಸರ್, ಹಾಂ. ಹಚ್ಲಿಕ್ಕೆ ಲೇಬರ್ ಚಾರ್ಜ್ ಮತ್ತೆ ತರಲೇಬೇಕು ಸರ್, ಲೇಬರ್ ಮತ್ತೆ.
ಲೇಬರ್ ಚಾರ್ಜ್ ಸೇರಿಸಿ ಎಷ್ಟಾಗುತ್ತೆ ಸರ್?
ಇಲ್ಲ ಸರ್, ಇದು ಬರೀ ಅಗಿ ಅವ್ರಲಿಂತ ಅಲ್ಲಿಂದ ಇಲ್ಲಿಗೆ ಬಂದು ನಮ್ಗೆ ಕೊಡ್ಲಿಕ್ಕೆ, ಹೊಲಕ್ಕೆ ಕೊಡ್ಲಿಕ್ಕೆ ನರ್ಸರಿಲಿಂತ ಬಂದು ಮುಟ್ಲಿಕ್ಕೆ.
ಹ್ಞೂ, ಓಕೆ ಸರ್. ನಿಮ್ಗೆ ಒಂದು ಎಕರೆಗೆ ಎಷ್ಟು ಅಗಿ ಕೂಡ್ತಾವ ಅಂತಂದರೆ ಸುಮಾರು ಒಂದು ನಾಲ್ಕೂವರೆ ಸಾವಿರ.
ಮಿನಿಮಮ್ ಇಲ್ಲ ಸರ್, ಆರು ಸಾವಿರ ಕೊಡ್ತಾವೆ ಸರ್.
ಹಾಂ ಸರ್, ಅದೇ ನಿಮ್ಮದು ಒಂದು ಸಾಲದಿಂದ ಎಷ್ಟು ಸಾಲ ಇದು ಬಿಟ್ಟಿದ್ದಾರೆ ಸರ್?
ಡಿಫ್ರೆಂಟ್ ಸರ್.
ಸ್ಪೇಸಿಂಗ್ ಎಷ್ಟು ಬಿಟ್ಟಿದ್ದಾರೆ ಒಂದು ಸಾಲದಿಂದ ಇನ್ನೊಂದು ಸಾಲ?
ಈ ಅಲ್ಲಿ ಒಂದು ಸಾಲಿಂದ ಒಂದು ಸಾಲಿಗೆ ಆರು ಫೀಟ್ ಸರ್.
ಆರು ಫೀಟ್ ಇದೆ ಸರ್.
ಹಾಂ ಸರ್.
ಅಂದರೆ ಒಬ್ಬೊಬ್ರು ಏನು ಮಾಡ್ತಾರೆ ಸರ್, ಅದು ಸ್ವಲ್ಪ ಹಾಂ ಜಾಸ್ತಿ ಬಿಟ್ಟಾಗ ನಾವು ಅಗಿ ವೇರಿಯೇಷನ್ ಆಗುತ್ತೆ.
ಐದು ಫೀಟ್ ಬೇರೆ ಸರ್.
ಎವರೇಜ್ ಆಗಿ ನಾಲ್ಕು ಸಾವಿರದ ಎಂಟುನೂರಿಂದ ಐದೂವರೆ ಸಾವಿರ ಆರು ಸಾವಿರ ತನಕ ಒಂದು ಎಕರೆಗೆ ಅಗಿ ಕೂಡ್ತವೆ.
ಸರ್, ಆರು ಸಾವಿರ ತನಕ ಕೊಡ್ತಾ ಇದ್ವಿ ನೋಡಿ.
ಸೊ ನಿಮ್ಮ ಕಡೆಯಿಂದ ಆರು ಸಾವಿರ ಕೊಡ್ತೀವಿ.
ಆರು ಸಾವಿರ ಕೊಡ್ತಿದ್ವಿ.
ಆರು ಸಾವಿರ ಅಂದರೆ ನಿಮಗೆ ಅಗಿಗೆ ಖರ್ಚು ಎಷ್ಟು ಬಂತು ಸರ್? ಎರಡು ಸಾವಿರದ ಎರಡು ಎರಡು ರೂಪಾಯಿ ಇಪ್ಪತ್ತು ಪೈಸೆ ಅಲ್ವಾ ಸರ್?
ಎರಡು ರೂಪಾಯಿ ಇಪ್ಪತ್ತು ಪೈಸೆ ಸರ್. ಹಾಂ ಸರ್.
ಎರಡು ರೂಪಾಯಿ ಇಪ್ಪತ್ತು ಪೈಸೆ ಅಂದರೆ ನಿಮಗೆ ಆರು ಸಾವಿರಕ್ಕೆ ಎಷ್ಟು ಬಂತು ಸರ್?
ಒಂದು ಹದಿನೈದು ಸಾವಿರ ಬರ್ತದೆ ಸರ್ ಒಂದು ಎಕರೆಗೆ. ಎರಡು ಎಕರೆ ಇದ್ದರೆ ಮೂವತ್ತು ಸಾವಿರ.
ಅಂದಾಜು ಒಂದು ಒಂದು ಹದಿನೈದು ಸಾವಿರ ರೂಪಾಯಿ ಅಗಿಗೆ ಖರ್ಚಾಗಿದೆ.
ಅಗಿಗೆ ಹೋಯ್ತು. ಹಾಂ ಸರ್.
ಇಪ್ಪತ್ತಾರು ಹದಿನೈದು ಮೂವತ್ತೊಂದು ನಲವತ್ತೊಂದು ಸಾವಿರ ರೂಪಾಯಿ ಇಲ್ಲಿಗೆ ಆಯ್ತು ಸರ್.
ಹಾಂ ಸರ್.
ಸೊ ಇನ್ಮೇಲೆ ನೀವು ಫಸ್ಟ್ ಏನಾದರೂ ಡ್ರೆಂಚಿಂಗ್ ಮಾಡಿದಿರಾ ಸರ್ ಅಗಿ ಹಚ್ಚಿದ ಮೇಲೆ?
ನಾಟಿ ಅಗಿ ಮಾಡ್ಲಿಕ್ಕೆ ಇಲ್ಲ ಸರ್, ಯಾವಾಗಿಲ್ಲ. ನಾಲ್ಕು ದಿನ ಆಯ್ತು, ಏನೂ ಮಾಡಿಲ್ಲ ಸರ್ ಇವಾಗ.
ನೆಕ್ಸ್ಟ್ ಏನು ಮಾಡೋರು ಇದ್ದೀರಾ ಸರ್ ಇದಕ್ಕೆ?
ನೆಕ್ಸ್ಟ್ ಸರ್
ಅದು ಡ್ರೆಂಚಿಂಗ್ ಏನು ಮಾಡ್ತೀರಾ ಈಗ ನೆಕ್ಸ್ಟು? ಅಂದರೆ ನೈಂಟಿನಾಲು ಆ ಥರ?
ನೈಂಟಿ, ಹಾಂ, ನೈಂಟಿನಲ್ಲಿ ಮಾಡ್ತೇವೆ ಸರ್.
ನೈಂಟಿನಾಲ್ ಜೋಡಿಗೆ ಅದು ಹುಮಿಕ್ ಆ್ಯಸಿಡು ನೀವು ಮಾಡಬೇಕು, ಯಾಕಂದರೆ ಬೇರ್ ಬೆಳವಣಿಗೆಗೆ ತುಂಬ ಇಂಪಾರ್ಟೆಂಟ್ ಅದು.
ಹಾಂ ಹಾಂ ಸರ್.
ಹುಮಿಸಿಲನ್ನು ಡ್ರೆಂಚಿಂಗ್ ಮಾಡ್ಬೋದು, ಹುಮಿಸಿಲು ನೈಂಟಿನಾಲು ಅಂದರೆ ಕಾಪರ್ ಆಕ್ಸಿಕ್ಲೋರೈಡನ್ನು ಕೂಡ ನೀವು ಸೇರ್ಸ್ ಸೇರಿಸ್ಕೊಂಡು ಒಂದು ಡ್ರೆಂಚಿಂಗ್ ಮಾಡ್ಬೋದು.
ಹಾಂ ಹಾಂ ಸರ್. ಹಾಂ ಸರ್.
ಸೊ ನೆಕ್ಸ್ಟ್ ಈ ಥರ ಇದೆ. ಸೊ ಇಲ್ಲಿವರೆಗೆ ನಿಮಗೆ ನಲವತ್ತೊಂದು ಸಾವಿರ ರೂಪಾಯಿ ಖರ್ಚು ಬಂದಿದೆ, ಲೇಬರ್ ಕಾಸ್ಟ್ ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಹಾಂ ಸರ್.
ಅಂದರೆ ಅಗಿ ಹಚ್ಚಕ್ಕೆ ಏನು ಲೇಬರ್ ಚಾರ್ಜ್ ಇರ್ತದ ಇರ್ತದಲ್ಲ ಅದನ್ನು ಬಿಟ್ಟು ನಲವತ್ತೊಂದು ಸಾವಿರ ರೂಪಾಯಿ ಇಲ್ಲಿವರೆಗೆ ಖರ್ಚಾಗಿದೆ.
ಅಗಿದು ಕಾಸು. ಹಾಂ ಹಾಂ ಸರ್.
ಸೊ ಅದು ಒಂದು ಎರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಅಗಿ ಹಚ್ಚಲಿಕ್ಕೆ ಒಂದು ಎರಡು ಸಾವಿರ ಸರ್. ಹ್ಞೂ ಹಾಂ ಸರ್.
ನಲವತ್ತ್ಮೂರು ಸಾವಿರ ರೂಪಾಯಿ ಇಲ್ಲಿ ಅವರಿಗೆ, ಹಾಂ ಅಗಿ ಇಲ್ಲಿವರೆಗೆ ಅವ್ರಿಗೆ ಖರ್ಚು ಬಂದಿರೋದು.
ಹಾಂ ಸರ್. ಅಗಿ ಕುಂತಿರ್ತಲ್ಲ. ಹಾಂ ಸರ್.
ಸೊ ಇದೇ ರೀತಿಯನ್ನು ಮಾಹಿತಿಯನ್ನು ನಿಮಗೆ ಮತ್ತೆ ಬರ್ತಾ ಇರುತ್ತೆ ರೈತ ಬಾಂಧವರೇ. ಸೊ ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ ಕೊಡೋಣ. ಧನ್ಯವಾದಗಳು.
ನಮಸ್ಕಾರ ಸರ್.
ಧನ್ಯವಾದಗಳು.
ನಮಸ್ಕಾರ.